ಎಲ್ಲ ಸಂಬಂಧಗಳ ಬುನಾದಿ ವಿಶ್ವಾಸ ಆಗಿರುತ್ತೆ. ಆದರೆ ಪ್ರಶ್ನೆ ಏನು ಹೇಳುತ್ತೆ ಅಂದ್ರೆ, ವಿಶ್ವಾಸನ ಯಾರ ಮೇಲೆ ಇಡಬೇಕು ಅಂತ. ಈಗಿದನ್ನ ಅರ್ಥ ಮಾಡ್ಕೋಬೇಕಿದ್ರೆ ಮೊದಲು ನೀವು ಇದನ್ನ ಅರ್ಥ ಮಾಡ್ಕೋಬೇಕು. ಬನ್ಸೋ ಕೆಲ್ಸಕ್ಕೆ ಬರೋ ಹಗ್ಗನ ಹೊಸೆಯೋದು ಹೇಗೆ ಗೊತ್ತಾ? ಪ್ರತಿ ಹಗ್ಗದಲ್ಲೂ ಮೂರು ಎಳೆಗಳಿರುತ್ತವೆ. ಅವುಗಳನ್ನು ಒಂದರಲ್ಲೊಂದು ಹೆಣಿತಾರೆ ಅಷ್ಟೇ. ವಿಶ್ವಾಸದ ವಿಷಯದಲ್ಲೂ ಇದೇ ಆಗೋದು. ಈಗ ನೀವು ಯಾರ ಜೊತೆ ವಿಶ್ವಾಸದ ಬಂಧ ಜೋಡಿಸ್ತೀರೋ ಅವ್ರಿಗೆ ನಿಮ್ಮ ಜೀವನದ ಈ ಮೂರು ಎಳೆಗಳು ಗೊತ್ತಿರಬೇಕು, ಅರ್ಥ ಆಗಿರ್ಬೇಕು. ಮೊದಲನೇದು, ನಿಮ್ಮ ನಗುವಿನ ಹಿಂದೆ ಅಡಗಿರೋ ನಿಮ್ಮ ನೋವು. ಎರಡನೇದು, ನಿಮ್ಮ ಕೋಪದ ಹಿಂದೆ ಇರೋ ನಿಮ್ಮ ಪ್ರೀತಿ. ಮತ್ತು ಮೂರನೇದು, ನಿಮ್ಮ ಮೌನದ ಹಿಂದೆ ಇರೋ ನಿಮ್ಮ ಶಬ್ದಗಳ ಜ್ವಾಲಾಮುಖಿ, ನಿಮ್ಮ ಅಸಹಾಯಕತೆ. ಹೀಗೆ ಯಾವ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಈ ಮೂರು ಎಳೆಗಳು, ಈ ಮೂರು ವಿಷಯಗಳನ್ನ ತಿಳ್ಕೊಂಡಿರ್ತಾರೋ ಅವ್ರ ಜೊತೆ ನೀವು ವಿಶ್ವಾಸದ ಬಂಧ ಜೋಡಿಸ್ಕೊಂಡ್ರೆ ಅದರ ಸಹಾಯದಿಂದ ಜೀವನದ ದೊಡ್ಡ ದೊಡ್ಡ ಕಂದಕ ದಾಟಬಹುದು ನೀವು. ರಾಧೇ ರಾಧೇ.